Hi hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಟ್ರೆಂಡಿಂಗಲ್ಲಿರುವಂತಹ ಮಾಂಗಲ್ಯ ಸರ ಡಿಸೈನ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತುಂಬ ಜನ ಇಷ್ಟಪಡ್ತಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಈ ಒಂದು ಡಿಸೈನು ಮೂವತ್ತು ಗ್ರಾಮಲ್ಲಿದೆ. ವೈಟ್ ಸ್ಟೋನ್ ಅಂತೂ ತುಂಬ ಎದ್ದು ಕಾಣಿಸುತ್ತೆ ಇದು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಲಕ್ಷ್ಮಿ ಒಂದು ಮೋಪೋ ಡಿಸೈನ್. ಹಾಗೆ ಮೇಲ್ಗಡೆ ಒಂದು ಗುಂಡು, ಕೆಳಗಡೆ ಒಂದು ಗುಂಡು, ಅದಂತೂ ತುಂಬಾ ಡಿಫ್ರೆಂಟಾಗಿ ಕಾಣಿಸುತ್ತೆ. ಹಾಗೆ ಇದು ಇಪ್ಪತ್ತೈದು ಗ್ರಾಮಲ್ಲಿ ಮಾಡಿ ಮಾಡಿದ್ದಾರೆ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಇದೇ ಡಿಸೈನ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಆ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಡಿಸೈನ್ಗೋಸ್ಕರ. ಇಲ್ಲ ನನಗೆ ಮನೆ ಹತ್ರನೇ ಮಾಡಿಸ್ತೀನಿ ಅನ್ನೋರು ಸಹ ಈ ಒಂದು ಡಿಸೈನ್ ತೋರಿಸಿ ಮಾಡಿಸ್ಕೋಬೋದು. ಅದೇ ನನಗೆ ತುಂಬ ಹೆವಿ ಡಿಸೈನ್ ಇಷ್ಟ ಆಗೋದಿಲ್ಲ, ನನಗೆ ಸಿಂಪಲ್ ಆಗಿರಬೇಕು ಡೈಲಿ ಯೂಸ್ಗೆ ಅಂತ ಅನ್ನೋರು ಸಹ ಈ ಒಂದು ಡಿಸೈನ್ನ ಸೂಟಬಲ್ ಅಂದ್ಕೊತೀನಿ. ಏಕೆಂದರೆ ತುಂಬ ಹೆವಿ ಏನೂ ಇಲ್ಲ, ಮೂರು ಗುಂಡು ಗುಂಡು ಟೈಪಲ್ಲಿದೆ, ಹಾಗೆ ಸ್ಟೋನ್ ಇದೆ. ಸ್ಟೋನ್ ಬೇಡ ಅನ್ನೋರು ಗೋಲ್ಡಲ್ಲೂ ಸಹ ಮಾಡಿಸ್ಕೋಬೋದು ಡಿಸೈನ್ನ. ಇದು ಅಷ್ಟೇ ಮೂವತ್ತು ಗ್ರಾಮಲ್ಲಿದೆ. ತುಂಬ ಜನ ಇವಾಗ ಕಾಲೇಜ್ಗೆ ಹೋಗೋರು ಆಗಿರ್ಬೋದು, ಆಫೀಸ್ಗೆ ಹೋಗೋರು ಈ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನನಗೆ ಇನ್ನೂ ಒಂಥರ ಡಿಫ್ರೆಂಟಾಗಿ ಬೇಕು, ಯಾರೂ ಸಹ ಹಾಕಿರಬಾರ್ದು, ಆ ಥರ ಡಿಫ್ರೆಂಟಾಗಿರೋ ಡಿಸೈನ್ ಬೇಕು ಅನ್ನೋರಾದರೆ ಈ ಒಂದು ಡಿಸೈನ್ನ ತುಂಬ ಚೆನ್ನಾಗಿ ಸೂಟಬಲ್ ಆಗುತ್ತೆ. ಏಕೆಂದರೆ ಇದು ಆ್ಯಂಟಿಕ್ ಪೀಸ್ ಆಗಿರುತ್ತೆ, ಪಿಕಾಕ್ ಡಿಸೈನಲ್ಲಿದೆ. ಯಾರೂ ಅಷ್ಟಾಗಿ ಪಿಕಾಕ್ ಡಿಸೈನ್ ಮಾಡಿಸಿರೋದಿಲ್ಲ. ಈ ಪಿಕಾಕ್ ಡಿಸೈನ್ ಇಷ್ಟಪಡೋರು ಮಾಡಿಸ್ಕೋಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಎರಡು ಯಾವಾಗಲಿಂದ ನೋಡಿದ್ದು ಒಂದೆಳೆ ಚೈನಲ್ಲಿ ಈಗ ಏನೇನು ಓಡ್ತಾ ಇದೆ, ಟ್ರೆಂಡಿಂಗಲ್ಲಿ ಏನಿದೆ ಅನ್ನೋದನ್ನ ನೋಡಿದ್ರಿ. ಹಾಗೆ ಈಗ ನೆಕ್ಸ್ಟು ಎರಡೆಳೆಯಲ್ಲಿ ಏನು ನೋಡ್ತಾ ಇದೆ ಅಂದರೆ, ಈ ಒಂದು ಎರಡೆಳೆ ಚೈನಲ್ಲಿ ಬ್ಲ್ಯಾಕ್ ಬೀಡ್ಸ್ ಯೂಸ್ ಮಾಡಿದಾರಲ್ಲ, ಇದು ಈಗ ಒಂದು ಟ್ರೆಂಡಿಂಗಲ್ಲಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಬ್ಲ್ಯಾಕ್ ಬೀಡ್ಸು ಮತ್ತು ಗೋಲ್ಡ್ ಎರಡು ಕಾಂಬಿನೇಷನ್ ತುಂಬಾ ಯುನೀಕ್ ಡಿಸೈನ್ ಆಗಿರುತ್ತೆ. ಹಾಗೆ ಗಟ್ಟಿ ಸಹ ಇರುತ್ತೆ ಈ ಒಂದು ಡಿಸೈನು. ಇದು ಅರವತ್ತು ಗ್ರಾಮಲ್ಲಿದೆ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. Thank you for watching. Take care. Bye.